ವೇದಿಕೆಯಲ್ಲಿರುವಂತಹ ಎಲ್ಲ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಮಾಧ್ಯಮದವರಿಗೆ ನನ್ನ ಪ್ರೀತಿಯ ಚಿತ್ರ ತಂಡಕ್ಕೆ ನಮಸ್ಕಾರ ಸೊ ಮೊದಲನೇದಾಗಿ ಇವತ್ತು ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಮೂರುವರೆ ಒಂದು ಕಾರಣ ನಮ್ಮ ಪ್ರೊಡಕ್ಷನ್ ಹೌಸ್ ಮಚ್ ಅಂಡ್ ಈ ವೇದಿಕೆಯಲ್ಲಿ ನಾನು ನೆನ್ಪಿಟ್ಕೋಬೇಕ ನೆನ್ಪಿಟ್ಕೋಬೇಕಾದಂತಹ ಹೆಸರು ಮೂರು ಅದರಲ್ಲಿ ಮೊದಲನೇ ಮೊದಲನೇ ಹೆಸರು ನಮ್ಮ ಪ್ರೀತಿಯ ಚಾರ್ಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಸೊ ದರ್ಶನ್ ಸರ್ ಸಿನಿಮಾ ಅಂದ ತಕ್ಷಣ ನೆನಪಾಗೋದು ಪ್ರತಿಯೊಬ್ಬರು ಕನ್ನಡದವರು ಕನ್ನಡದವರಾಗಿರ್ತಾರೆ ಸೊ ಹಾಗೆ ನನ್ ನನಗೂ ಕೂಡ ಈ ಅವಕಾಶ ಬಂದಿರೋದು ನಮ್ಮವರಿಗೆ ಅವಕಾಶ ಕೊಡಿ ಅಂದಾಗ ನನಗೆ ಈ ಅವಕಾಶ ಬಂದಿರೋದು ಆ್ಯಂಡ್ ಎಲ್ಲದಕ್ಕಿಂತ ಮೇನ್ ಆಗಿ ನಾನು ನೆನಪಿಟ್ಕೋಬೇಕಾದಂತಹ ಹೆಸರು ಪ್ರಕಾಶ್ ಸರ್ ಯಾವತ್ತಿದ್ರೂ ಐ ಬಿ ಗ್ರೇಟ್ಫುಲ್ ಫಾರ್ ದಿಸ್ ಅಪರ್ಚುನಿಟಿ ಸರ್ ಅಂಡ್ ಡೇ ಒನ್ ಇನ್ ಆಡಿಷನ್ಸ್ ಅಲ್ಲಿ ಸೆಲೆಕ್ಟ್ ಅಂಡ್ ಶೂಟಿಂಗ್ ಪ್ರೊಸೆಸ್ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ಪ್ರಕಾಶನ್ ಹಾಗು ಕಶ್ಮಿ ಮಾನ್ ಒಂದ್ ಮನೆ ಮನೆ ತರ ಟ್ರೀಟ್ ಮಾಡಿದ್ರು ಪ್ರೊಡಕ್ಷನ್ ಹೌದು ಯಾವ್ದಕ್ಕೂ ಯಾವುದೇ ಒಂದ್ ವಿಚಾರಕ್ಕೂ ನನಗೆ ಕಮ್ಮಿ ಆಗಿದೆ ಅಥವಾ ಎಲ್ಲೂ ತೊಂದರೆ ಆಗಿದೆ ಅಂತ ಒಂದಿನ ಕೂಡ ಅನಿಸಿಲ್ಲ ನನಗೆ ತುಂಬಾ ಖುಷಿ ಇದೆ ಅಂಡ್ ನನ್ಗೆ ಹೆಚ್ಚಿನ ಮಾತಾಡಕ್ಕೆ ಹೋಗಲ್ಲ ಡಿಸೆಂಬರ್ ಹನ್ನೊಂದಕ್ಕೆ ನಮ್ಮ ಸಿನಿಮಾದ ಡೆಬಲ್ ರಿಲೀಸ್ ಆಗ್ತಿದೆ ಈ ಪ್ರೀತಿ ಆಶೀರ್ವಾದ ಸದಾ ಹೀಗೆ ನಮ್ಮಲ್ಲಿ ಅಂತ ಕೇಳ್ಕೊತಾರೆ Thank you. Thank you so much.